Praise the Lord, hallelujah. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವನಾಗಿದ್ದೇನೆ. ನಾವು ಇವತ್ತೊಂದು ವಾಕ್ಯ ಭಾಗದಿಂದ ಧ್ಯಾನಿಸುವ ಮತ್ತಾಯನು ಬರೆದ ಸುವಾರ್ತೆ 24ನೇ ಅಧ್ಯಾಯ 36ನೇ ವಾಕ್ಯ ಮತ್ತು ಮಾರ್ಕನು ಬರೆದ ಸುವಾರ್ತೆ 13ನೇ ಅಧ್ಯಾಯ 32ನೇ ವಾಕ್ಯ. ವಾಕ್ಯವು ಈ ತರ ಹೇಳ್ತದೆ ನೋಡಿ ಇಲ್ಲಿ. ಇದಲ್ಲದೆ ಆ ದಿನದ ವಿಷಯವು ಆ ಗಳಿಗೆಯ ವಿಷಯವು ನನ್ನ ತಂದೆಯೊಬ್ಬನಿಗೆ ತಿಳಿಯುವುದೇ ಹೊರತು ಮತ್ತಾರಿಗೂ ತಿಳಿಯದು, ಪರಲೋಕದಲ್ಲಿರುವ ದೂತರಿಗೂ ತಿಳಿಯದು, ಮಗನಿಗೂ ತಿಳಿಯದು. ಪ್ರಿಯರೇ, ಇಲ್ಲಿ ವಾಕ್ಯವು ಸ್ಪಷ್ಟವಾಗಿ ನಾವು ಧ್ಯಾನಿಸುವಾಗ ಇಲ್ಲಿ ಏನಂತ ಬರೆದಿದೆ? ಆ ದಿನದ ವಿಷಯ ಅಂದರೆ ಯೇಸು ಕ್ರಿಸ್ತನು ಯಾವಾಗ ಪುನಃ ನಮ್ಮನ್ನು ತೆಗೆದುಕೊಂಡು ಹೋಗಲಿಕ್ಕೆ ಬರುತ್ತಾನೋ ಆ ದಿನದ ವಿಷಯ ಮತ್ತೆ ಆ ಗಳಿಗೆಯ ವಿಷಯ ಯಾರಿಗೂ ಗೊತ್ತಿಲ್ಲ ಅಂತೇಳಿ ಆತನು ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾನೆ. ಆತನು ಹೇಳ್ತಾನೆ, ಪರಲೋಕದಲ್ಲಿರುವ ದೂತರಿಗೂ ತಿಳಿಯದು, ಮಗನಿಗೂ ತಿಳಿಯದು ಅಂತೇಳಿ ಇಲ್ಲಿ ಉಲ್ಲೇಖವಾಗಿದೆ. ಈ ವಾಕ್ಯವು ಮಗನಿಗೂ ತಿಳಿಯದು ಅಂತ ಹೇಳಿ ಏನು ಬರೆದಿದೆ ಅಲ್ಲ, ಈ ವಾಕ್ಯವನ್ನು ತೆಗೆದುಕೊಂಡು ಇವತ್ತು ಎಲ್ಲರೂ ಕನ್ಫೆಷನ್ ಏನ್ ಮಾಡುದು ಅಂತ ಹೇಳಿದರೆ, ಯೇಸು ಕ್ರಿಸ್ತನು ಸ್ವತಃ ಹೇಳಿದ್ದಾನೆ, ತನಗೂ ಆ ಗಳಿಗೆ ಗೊತ್ತಿಲ್ಲ ಅಂತೇಳಿ ಆತನ ಹೇಳಿದ್ದಾನೆ ಅಂತೇಳಿ ಕನ್ಫೆಷನ್ ಮಾಡುವವರಾಗಿದ್ದಾರೆ. ಇದೊಂದು ತಪ್ಪಾದ ಒಂದು ಥಿಂಕಿಂಗ್ ಆಗಿದೆ ಮತ್ತೆ ತಪ್ಪಾದ ಒಂದು ಕನ್ಫೆಷನ್ ಆಗಿದೆ. ಆತನು ಮಗನಿಗೆ ಅಂತೇಳಿ ಏನಿಲ್ಲಿ ಉಲ್ಲೇಖ ಮಾಡಿದ್ದಾನೋ ಆತನು ಇಲ್ಲಿ ಈ ತರ ಹೇಳಲಿಲ್ಲ, ಆ ದಿನದ ವಿಷಯ ಮತ್ತೆ ಆ ಗಳಿಗೆಯ ವಿಷಯ ನನಗೆ ಗೊತ್ತಿಲ್ಲ ಅಂತೇಳಿ ಆತನು ಹೇಳಲಿಲ್ಲ. ಸ್ಪಷ್ಟವಾಗಿ ನಾವು ಧ್ಯಾನಿಸಬೇಕು, ವಾಕ್ಯದಲ್ಲಿ ತುಂಬಾ ಗೂಢಾರ್ಥವು ಅಡಕವಾಗಿರುತ್ತದೆ. ಆತನಿಲ್ಲಿ ಮಗನು ಅಂತೇಳಿ ಏನಿಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾನೋ, ಏನಿಲ್ಲಿ ಮೆನ್ಷನ್ ಮಾಡ್ತಾ ಇದ್ದಾನೋ, ಆ ಮಗನು ಅಂತ ಹೇಳುವಾಗ ಆತನು ನಾವು ಸ್ಪಷ್ಟವಾಗಿ ಧ್ಯಾನಿಸಬೇಕಾಗಿದ್ದ ವಿಷಯ ಏನಂತ ಹೇಳಿದ್ರೆ, ಯೇಸು ಕ್ರಿಸ್ತನು ಈ ಲೋಕದಲ್ಲಿ ದೇಹದಲ್ಲಿದ್ದಾಗ ಆತನು ಎರಡು ರೋಲ್ ಅನ್ನು ಮಾಡ್ತಾ ಇದ್ದಾನೆ. ಒಂದು ರೋಲ್ ಆಗಿದೆ, ಆತನು 100% ದೇವರು, ಅಂದ್ರೆ ದೇವ ಕುಮಾರನಾಗಿ ಈ ಲೋಕದಲ್ಲಿದ್ದನು. ಸೇಮ್ ಟೈಮ್ ಆತನು 100% ಮನುಷ್ಯ, ಅಂದ್ರೆ ಮನುಷ್ಯ ಕುಮಾರನಾಗಿ ಈ ಲೋಕದಲ್ಲಿ ಇದ್ದನು. ಆತ್ಮ ಸ್ವರೂಪನಾಗಿ 100% ದೇವರಾಗಿ ಆತನು ದೇಹದಲ್ಲಿದ್ದನು. ಅದೇ ನಮ್ಮ ತರ 100% ಮನುಷ್ಯನಾಗಿ ಈ ಲೋಕದಲ್ಲಿ ಇದ್ದನು. ಸೊ ಬೈಬಲ್ ದೇವಕುಮಾರ, ಮನುಷ್ಯ ಕುಮಾರ ಎರಡು ಕುಮಾರನ ಸ್ಥಾನಗಳನ್ನು ಇಲ್ಲಿ ಉಲ್ಲೇಖ ಮಾಡ್ತಾ ಉಂಟು. ಸೊ ಯೇಸು ಕ್ರಿಸ್ತನು ಇಲ್ಲಿ ಈ ವಾಕ್ಯದಲ್ಲಿ ಏನ್ ಹೇಳ್ತಾ ಇದ್ದಾನೆ, ಆ ದಿನದ ವಿಷಯ ಅಥವಾ ಗಳಿಗೆಯ ವಿಷಯ ತಂದೆ ಒಬ್ಬನಿಗೆ ತಿಳಿಯುವುದು ಹೊರತು ದೇವದೂತರಿಗೂ ಗೊತ್ತಿಲ್ಲ, ಮಗನಿಗೂ ಗೊತ್ತಿಲ್ಲ ಅಂತ ಹೇಳಿದ್ದಾನೆ. ಆತನು ಮಗನು ಅಂತೇಳಿ ಉಲ್ಲೇಖ ಮಾಡುವಾಗ ಆತನು ಸ್ಪಷ್ಟವಾಗಿ ಮನುಷ್ಯ ಕುಮಾರನ ಬಗ್ಗೆ ಇಲ್ಲಿ ಮಾತಾಡ್ತಾ ಇದ್ದಾನೆ. ಅಂದರೆ ಆತನು ದೇಹದಲ್ಲಿ 100% ಇರುವಾಗ ಆತನು ಎಷ್ಟೋ ಸಾರಿ ದೇವಕುಮಾರನಾಗಿ, ಅಂದ್ರೆ ಅಧಿಕಾರವಿದ್ದವನಾಗಿ ದೇವಕುಮಾರನಾಗಿ ಆತನು ಮಾತಾಡಿದ ವಾಕ್ಯಗಳು ತುಂಬಾ ಉಂಟು ಬೈಬಲ್ ಅಲ್ಲಿ. ಸೇಮ್ ಟೈಮ್ ಆತನ 100% ಮನುಷ್ಯನಾಗಿ, ಮನುಷ್ಯ ಕುಮಾರನಾಗಿ ಮಾತಾಡಿದ ವಾಕ್ಯಗಳು ಕೂಡ ತುಂಬಾ ಉಂಟು ಬೈಬಲ್ ಅಲ್ಲಿ. ಸೊ ನಾವು ಸರಿಯಾಗಿ ವಾಕ್ಯದ ಗೂಢಾರ್ಥವನ್ನು ಅರಿತು ನಾವು ಕನ್ಫೆಷನ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಒಂದು ವೇಳೆ ಯೇಸು ಕ್ರಿಸ್ತನು ಆ ಗಳಿಗೆ ಅಥವಾ ಆ ಸಮಯ ನನಗೂ ಗೊತ್ತಿಲ್ಲ ಅಂತ ಏನಾದ್ರೂ ಉಲ್ಲೇಖ ಮಾಡಿದ್ದಿದ್ರೆ ನಾವು ಇವತ್ತು ಹೇಳ್ಬೋದಿತ್ತು ಯೇಸು ಕ್ರಿಸ್ತನಿಗೂ ಕೂಡ ಗೊತ್ತಿಲ್ಲ ಅಂತೇಳಿ ಆತನು ಹೇಳಿದ್ದಾನೆ ಅಂತೇಳಿ. ಆತನು ನನಗೂ ಗೊತ್ತಿಲ್ಲ ಅಂತೇಳಿ ಹೇಳಿಲ್ಲ, ಆತನು ಸ್ಪಷ್ಟವಾಗಿ ಮೆನ್ಷನ್ ಮಾಡಿದ್ದಾನೆ, ಮಗನಿಗೂ ತಿಳಿಯದು ಅಂತೇಳಿ ಆತನು ಮೆನ್ಷನ್ ಮಾಡಿದ್ದಾನೆ. ನಾನೊಂದು ವಿಡಿಯೋ ರಿಲೀಸ್ ಮಾಡಿದ್ದೇನೆ, ಯೇಸು ರಾಜ್ಯವನ್ನು ಯಾಕೆ ತಂದೆಗೆ ಒಪ್ಪಿಸುತ್ತಾನೆ. ಆ ವಿಡಿಯೋದಲ್ಲಿ ನಾನು ಎಲ್ಲಾ ವಾಕ್ಯಗಳನ್ನು ಸ್ಪಷ್ಟವಾಗಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ ವಾಕ್ಯ ಭಾಗದಿಂದ. ಸೊ ಅದಕ್ಕೆ ಯಾರಾದರೂ ನಿಮಗೆ ಈ ಕ್ವಶನ್ ಅನ್ನು ಕೇಳುವುದಾದರೆ ಅವರಿಗೆ ಸರಿಯಾಗಿ ಉತ್ತರ ಕೊಡುವಂತೆ ನೀವು ಈ ವಾಕ್ಯವನ್ನು ಆ ಮಗನ ಸ್ಥಾನವನ್ನು ಅವರಿಗೆ ತೋರಿಸಿ ಎಕ್ಸ್ಪ್ಲೇನ್ ಮಾಡಬೇಕಾಗಿ ನಾನು ನಿಮ್ಮೆಲ್ಲರನ್ನು ಕೇಳಿಕೊಳ್ಳುತ್ತೇನೆ. ನೀವು ವಾಕ್ಯದಲ್ಲಿ ನೆಲೆಗೊಂಡರೆ ಸತ್ಯವು ನಿಮಗೆ ತಿಳಿಯುವುದು ಮತ್ತೆ ಸತ್ಯವು ಬಿಡುಗಡೆ ಮಾಡುವುದು ಅಂತೇಳಿ ಯೇಸು ಕ್ರಿಸ್ತನು ಸ್ವತಃ ಹೇಳಿದ್ದಾನೆ. ಸೊ ಅದಕ್ಕೆ ಈ ವಾಕ್ಯದಲ್ಲಿ ಧ್ಯಾನಿಸಿ ಸರಿಯಾಗಿ, ಯೇಸು ಕ್ರಿಸ್ತನು ಒಂದು ವೇಳೆ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಿದ್ರೆ ನಾವು ಇವತ್ತು ಯೇಸು ಕ್ರಿಸ್ತನಿಗೆ ಆ ದಿನ ಗೊತ್ತಿಲ್ಲ ಅಂತ ಹೇಳಿ ಕನ್ಫೆಷನ್ ಮಾಡಬಹುದು. ಆದ್ರೆ ಯೇಸು ಕ್ರಿಸ್ತನಲ್ಲಿ ಮಗನಿಗೂ ತಿಳಿಯದು ಅಂತ ಹೇಳಿ ಸ್ಪಷ್ಟವಾಗಿ ಆತನು ಉಲ್ಲೇಖ ಮಾಡಿರುವಾಗ ಅದರ ಗೂಢಾರ್ಥವನ್ನು ನಾವು ಅರಿಯುವುದು ಅವಶ್ಯವಾಗಿದೆ. ಯಾಕಂತ ಹೇಳಿದ್ರೆ ಆತನ ಮನುಷ್ಯ ಕುಮಾರನ ರೋಲ್ ಈ ದೇಹದಲ್ಲಿ ಏನಿತ್ತು ಅದನ್ನು ಉಲ್ಲೇಖ ಮಾಡಿ ಆತನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ, ಆ ಗಳಿಗೆ ನನ್ ಮಗನಿಗೂ ತಿಳಿಯದು ಅಂತ ಹೇಳಿ ಹೇಳಿದ್ದಾನೆ. ಸೊ ಅದಕ್ಕೆ ಈ ವಾಕ್ಯದಿಂದ ನಾನು ನಿಮ್ಮೆಲ್ಲರನ್ನು ಎನ್ಕರೇಜ್ ಮಾಡುವನಾಗಿದ್ದೇನೆ. ಯೇಸು ಕ್ರಿಸ್ತನೇ ದೇಹದಲ್ಲಿದ್ದಾಗ ಕೂಡ 100% ಆತನು ದೇವರಾಗಿ ಕೂಡ ಈ ಲೋಕದಲ್ಲಿ ಇದ್ದಾನೆ. ದೇವರು ದೇಹದಲ್ಲಿ ಈ ಲೋಕದಲ್ಲಿ ನಡೆದಿದ್ದಾನೆ ಪ್ರಿಯರೇ. ಅದಕ್ಕೆ ದೇವರ ಪ್ರೆಸೆನ್ಸ್ ಮತ್ತೆ ದೇವರ ಕಾರ್ಯಗಳನ್ನು ನಾವು ಊಹಿಸುವುದಕ್ಕಿಂತ ಎಷ್ಟೋ ಮಿಗಿಲಾದದ್ದಾಗಿದೆ. ಸೊ ಅದಕ್ಕೆ ಯೇಸು ಕ್ರಿಸ್ತನು ಯೋಹಾನ 14:1 ಕೂಡ ಹೇಳ್ತಾನೆ, ದೇವರನ್ನು ನಂಬಿರಿ, ನನ್ನನ್ನು ನಂಬಿರಿ. ಯಾಕಂತ ಹೇಳಿದರೆ ದೇವರನ್ನು ನಂಬಿರಿ ಅಂತ ಹೇಳುವಾಗ ಆತನು ದೇವಕುಮಾರನಾಗಿ ಆ ದೇಹದಲ್ಲಿದ್ದಾನೆ, ಮನುಷ್ಯನಾಗಿ ಆತ ನನ್ನನ್ನು ನಂಬಿರಿ ಅಂತ ಹೇಳುವಾಗ ಮನುಷ್ಯ ಕುಮಾರನಾಗಿ ಕೂಡ ಆತನು ಅಲ್ಲಿದ್ದಾನೆ. ಸೊ ದೇವಕುಮಾರ, ಮನುಷ್ಯ ಕುಮಾರ, ಈ ಎರಡು ರೋಲ್ಸ್ ಹೊಸ ಒಡಂಬಡಿಕೆಯಲ್ಲಿ 4 ಬುಕ್ಸ್ ಏನಿದೆ ನಾವು ಓದುವಾಗ ಸ್ಪಷ್ಟವಾಗಿ ನಮಗೆ ಕಾಣ್ತದೆ. ಅದನ್ನು ನಾವು ಸರಿಯಾಗಿ ಮನದಟ್ಟು ಮಾಡಿ ಓದಿ ಅದನ್ನು ನಾವು ಅಂಡರ್ಸ್ಟ್ಯಾಂಡ್ ಮಾಡಬೇಕು. ಈ ಟ್ರಿನಿಟಿ ಅವರು ಬೋಧನೆ ಮಾಡುವ ಪ್ರಕಾರ ಒಂದು ವೇಳೆ ಯೇಸು ಕ್ರಿಸ್ತನು ನನಗೂ ಗೊತ್ತಿಲ್ಲ ಅಂತೇಳಿ ಹೇಳಿದ್ದಾರೆ, ಹಾಗಿದ್ರೆ ಯೇಸು ಕ್ರಿಸ್ತನು ದೇವರಿಗಿಂತ ಏನಾಯ್ತು, ಕಡಿಮೆ ಆದಂಗೆ ಆಯ್ತು. ಬಟ್ ಟ್ರಿನಿಟಿ ಡಾಕ್ಟ್ರಿನ್ ಏನಿದೆ, 3 personality, co equal, co eternal ಅಂತ ಹೇಳ್ತಾರೆ ಅವರು. ಅದು ಸುಳ್ಳಾದ ಬೋಧನೆಯಾಗಿದೆ. ಮತ್ತೆ ಟ್ರಿನಿಟಿ ಬೋಧನೆ ಏನಿದೆ ಅದು ದೇವರಿಂದ ಬಂದದ್ದಲ್ಲ, ಅದು ಸೈತಾನನಿಂದ ಬಂದ ಬೋಧನೆಯಾಗಿದೆ. ಅದಕ್ಕೋಸ್ಕರವಾಗಿ ಸತ್ಯವನ್ನು ಅರಿಯಿರಿ. ನಮಗಿರುವತನು ಒಬ್ಬನೇ ದೇವರು, ಈ ಲೋಕದಲ್ಲಿ ಆತನ ಹೆಸರು ಯೇಸು ಕ್ರಿಸ್ತನೇ. ಈ ವಾಕ್ಯದಲ್ಲಿ ಕೂಡ ಆತನು ಮಗನಿಗೂ ತಿಳಿಯದು ಅಂತೇಳಿ ಏನು ಉಲ್ಲೇಖ ಮಾಡಿದ್ದಾನೆ, ಅದು ಮನುಷ್ಯ ಕುಮಾರನ ರೋಲ್ ಬಗ್ಗೆ ಆತನು ಮಾತಾಡಿದ್ದು ಪ್ರಿಯರೇ. ದೇವಕುಮಾರನಾಗಿ 100% ಯೇಸು ಕ್ರಿಸ್ತನಿಗೆ ಈ ಸತ್ಯವು ಗೊತ್ತಿತ್ತು, ಆದ್ರೆ ಆತನು ಮನುಷ್ಯ ಕುಮಾರನಾಗಿ ಮಾತಾಡ್ತಾ ಇದ್ದಾನೆ. ತುಂಬಾ ವಾಕ್ಯದಲ್ಲಿ ಆತನು ಪರಿಸರ ಹತ್ರ ಮಾತಾಡುವಾಗ ವಿವಿಧ ವಿವಿಧ ರೀತಿಯಲ್ಲಿ ಕೂಡ ಮಾತಾಡಿದ ವಾಕ್ಯಗಳು ತುಂಬಾ ಉಂಟು. ಒನ್ ಬೈ ಒನ್ ನಾವು ಧ್ಯಾನಿಸುವ. ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತೇನೆ. ಎಲ್ಲಾ ಘನ ಮಾನ ಮಹಿಮೆಗಳನ್ನು ನಮ್ಮ ಕರ್ತನು ಒಡೆಯನು ಆದಂತ ಯೇಸು ಕ್ರಿಸ್ತನಿಗೆ ಸಲ್ಲಿಸುತ್ತೇನೆ. ಆಮೇನ್.